ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್7ಗೆ ಸ್ವಾಗತ. ನಾನು ಮೇಘ್ನಾ. ಗೋಕಾಕದಲ್ಲಿ ಭಾರೀ ಮಳೆ, ಮನೆ ಬಿದ್ದು ಮಹಿಳೆಯ ದುರ್ಮರಣ, ಇಬ್ಬರು ಗಂಭೀರ ಗಾಯಗೊಂಡಿದ್ದಾರೆ. ಗೋಕಾಕ ಪಟ್ಟಣ ಮತ್ತು ಸುತ್ತಮುತ್ತಲಿನ ಭಾಗಗಳಲ್ಲಿ ಸುರಿಯುತ್ತಿರುವ ನಿರಂತರ ಭಾರೀ ಮಳೆ ಮತ್ತೆ ಜನಜೀವನಕ್ಕೆ ಹೊಡೆತ ನೀಡಿದೆ. ಮಳೆ ತೀವ್ರತೆ ಹೆಚ್ಚಿದೆ. ಪರಿಣಾಮ ಸಂಗಮ ನಗರ ಪ್ರದೇಶದಲ್ಲಿ ಮನೆ ಕುಸಿದು ಒಂದು ಮಹಿಳೆ ಸಾವನ್ನಪ್ಪಿದ್ದರೆ, ಇಬ್ಬರು ಗಂಭೀರವಾಗಿ ಗಾಯಗೊಂಡಿರುವ ಘಟನೆ ಮಂಗಳವಾರ ಮುಂಜಾನೆ ನಡೆದಿದೆ.
ಸರಕ್ ತೋರ್ಸಿ.
ಮೃತ ಮಹಿಳೆಯನ್ನು ಪರಿದಾ ಭಾನು ಶಕೀಲ್ ಅಹಮದ್ ಕನವಾಡಿ ಎಂದು ಗುರುತಿಸಲಾಗಿದೆ. ಮನೆಯ ಗೋಡೆಗಳು ಮಳೆಯಿಂದ ಸಂಪೂರ್ಣ ನೆನೆದು ಮಧ್ಯರಾತ್ರಿ ವೇಳೆ ಕುಸಿದು ಬಿದ್ದ ಪರಿಣಾಮ ಈ ದುರಂತ ಸಂಭವಿಸಿದೆ. ಕುಸಿದ ಮನೆಯಲ್ಲಿ ಸಿಲುಕಿದ ಇಬ್ಬರು ಕುಟುಂಬಸ್ಥರು ಗಂಭೀರವಾಗಿ ಗಾಯಗೊಂಡಿದ್ದು, ಅವರನ್ನು ತಕ್ಷಣವೇ ಸ್ಥಳೀಯರು ರಕ್ಷಿಸಿ ಗೋಕಾಕ ಸರಕಾರಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಅಲ್ಲಿ ಅವರ ಆರೋಗ್ಯ ಸ್ಥಿತಿ ಚಿಂತೆಗೀಡಾಗಿದೆ ಎಂದು ವೈದ್ಯರು ತಿಳಿಸಿದ್ದಾರೆ. ಘಟನೆಯ ಮಾಹಿತಿ ತಿಳಿದು ತಕ್ಷಣವೇ ಗೋಕಾಕ್ ತಹಸೀಲ್ದಾರರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಸ್ಥಳೀಯ ಆಡಳಿತ ಇಲಾಖೆ ಅಗತ್ಯ ನೆರವು ಒದಗಿಸಲು ಕ್ರಮ ಕೈಗೊಂಡಿದೆ. ಈ ದುರಂತದಲ್ಲಿ ತನ್ನ ತಾಯಿಯನ್ನು ಕಳೆದುಕೊಂಡ ಕುಟುಂಬ ಹಾಗೂ ಸಂಬಂಧಿಕರು ಮುಗಿಲು ಮುಟ್ಟುವಂತೆ ಆಕ್ರಂದನ ವ್ಯಕ್ತಪಡಿಸಿದ್ದು, ಸ್ಥಳೀಯರಲ್ಲಿ ದುಃಖದ ವಾತಾವರಣ ಆವರಿಸಿದೆ.
ಅವ್ರ ಕೆಲ್ಸ ಹೋಗಿರಿ, ನಾ ಟಾಯ್ಲೆಟ್ ಹೋಗಿವ್ರಿ. ಆಮೇಲೆ ಇನ್ನು ಚಾ ಮಾಡೋಣ ಮ್ಯಾಲೆ ಹೊಂಟಿದ್ದು ರೀ. ಅಟದ ಗೋಡೆ ಕರ್ಕೊಂಡು ಮೈ ಮೇಲೆ ಬಿತ್ತು ಸರ್. ನಾವು ಮೂರು ಮಂದಿ ಇದ್ವಿ ರೀ. ನಮ್ಮ ಅಕ್ಕ ರೀ, ನಾ ರೀ, ನಮ್ಮ ಅವ್ವ ರೀ.
ಎಲ್ಲ ಎಲ್ಲ ಎಲ್ಲ.
ಹಾಂ ರೀ.
ಅದ ಮಳೆ ಐತ್ರಿ ಅದು?
ಸರ್, ಮಳೆ ಸಮಯ.
ಅದು ಕಂಟಿನ್ಯೂ ಮಳೆ ಐತೇನು?
ಹಾಂ ರೀ.
ಮನೆ ಎದ್ರದ್ದು ಐತೆ ಅದು?
ಮನೆ.
ಮಣ್ಣಿಂದ ಐತೇನು? ಹೌದು.
Bureau report Malik Nadaf, Janata Times7, Gokak.